ದೂರದರ್ಶನ Chandana ವಾಹಿನಿಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ನಾಡಿನ ಹೆಸರಾಂತ ಗಾಯಕ, ರಾಗ ಸಂಯೋಜಕ, ನಾಡಿನ ಹೆಸರಾಂತ ಕವಿಗಳ ಸಾಹಿತ್ಯಕ್ಕೆ ಸ್ವರ ಸಂಯೋಜನೆ ಮಾಡಿ ಆ ಹಾಡುಗಳನ್ನು ಕಟ್ ಕಟ್ಕೊಟ್ತಾ ಸುಮಾರು ಐವತ್ತಕ್ಕೂ ಹೆಚ್ಚು ಧ್ವನಿ ಸುರುಳಿಗಳನ್ನು ಪ್ರಸ್ತುತಪಡಿಸಿ ಈ ನಾಡಿಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿರುವಂಥ ಹೆಸರಾಂತ ಗಾಯಕ Mruthyunjaya Doddawada ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವರಿಗೆ ಪ್ರೀತಿಯ ಸ್ವಾಗತವನ್ನು ಕೋರೋಣ. ಸರ್, ನಿಮಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ. ನಾನು ಈ ಕಾರ್ಯಕ್ರಮಕ್ಕೆ ಬಹಳ ಮುಂಚೆನೇ ಬರಬೇಕಾಗಿತ್ತು, ಆದರೆ ಕಾರ್ಯದೊತ್ತಡದಿಂದ ಬರೋಕ್ಕಾಗಿರಲಿಲ್ಲ. ಬಟ್ ಈಗಲಾದರೂ ನನಗೆ ಅಂದರೆ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಇತ್ತಿದ್ದಕ್ಕೆ ದೂರದರ್ಶನದವ್ರಿಗೆ ನಾನು ಆಭಾರಿಯಾಗಿದ್ದೇನೆ. ವಿಶೇಷವಾಗಿ ಮುನಿರಾಜ್ ಅವ್ರ ಜೊತೆ ಇವತ್ತು ನಾನು ಒಟ್ಟೊಟ್ಟಿಗೆ ಮಾತಾಡಿಕೊಂಡು ಹಾಡೋದು ನನಗೆ ಅತ್ಯಂತ ಖುಷಿಯ ವಿಚಾರ. ನಾವೆಲ್ಲ ಮೂಲತಃ ಹಳ್ಳಿಯಿಂದ ಬಂದವರಾಗಿರೋದ್ರಿಂದ ನನ್ನ ಸಂಯೋಜನೆಯಲ್ಲಿ ಆ ಜನಪದದ ಒಂದು ಸೊಗಡು ಪ್ರತಿಯೊಂದು ಪ್ರಾಜೆಕ್ಟಲ್ಲಿ ಒಂದು ಕನಿಷ್ಠ ಒಂದು ಎರಡು ಹಾಡಲ್ಲಾದರೂ ಅದು ಇದ್ದೇ ಇರುತ್ತೆ. ಅದಕ್ಕೆ ಕಾರಣ ನಾವು ಒಂದು ಆ ಮಣ್ಣಿನ ಸಂಸ್ಕೃತಿಯಿಂದ ಬಂದವನು. ಅದು ವಿಶೇಷವಾಗಿ ನಮ್ಮದು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಕರ್ಲವಾಡ ಅಂತ ಒಂದು ಹಳ್ಳಿನಲ್ಲಿ ಹುಟ್ಟಿ ಧಾರವಾಡದಲ್ಲಿ ಬೆಳೆದು ಬೆಂಗಳೂರಿಗೆ ನಂತರ ಬೆಂಗಳೂರಿಗೆ ಬಂದು ನಾವು ಎಲ್ಲಿಗೆ ಬಂದರೂ ಕೂಡ ನಮ್ಮ ಮಣ್ಣಿನ ಮೂಲ ಒಂದು ಸೊಗಡನ್ನು ನಾವು ಬಿಡೋಕ್ಕಾಗೋದಿಲ್ಲ. ನಾವು ಮಾತಾಡೋದ್ರಲ್ಲಾಗಲಿ, ನಾವು ಹಾಡು ಮಾಡೋದ್ರಲ್ಲಾಗಲಿ, ಹಾಡೋದ್ರಾಗಲಿ ಆಗಲಿ ಅದು ನಮ್ಮ ಒಂದು ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ ನಮ್ಮ ಜೊತೆ ಇದ್ದೇ ಇರುತ್ತೆ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಒಂದು ಅತ್ಯಂತ ಪ್ರಿಯವಾದ ಆ ಜನಪದದ ಮಟ್ಟಿನಲ್ಲಿ ಇರ್ತಕ್ಕಂಥ ಕೆಲವು ಶ್ರೇಷ್ಠ ಸಾಲುಗಳ ಇವತ್ತು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ.
ಧನ್ಯವಾದಗಳು ನಿಮಗೆ. ಮತ್ತೊಮ್ಮೆ ಪ್ರೀತಿಯ ಸ್ವಾಗತ Mruthyunjaya Doddawada ಅವರೇ. ವಾಡ ಅಂದರೆ ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ಹಳ್ಳಿ ಅಂತ, ವಾಡ, ವಾಡೆ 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 ಅಲ್ವಾ, ದೊಡ್ಡ ವಾಡೆ ಹಳ್ಳಿ ಅಂತಲೂ ಆಗುತ್ತೆ.
ಒಂದು ವಾಡೆ, ಒಂದು ಕೋಟೆ ಅಂತ ಅನ್ಬೋದು, ವಾಡೆ ಅಂತ ಬರ್ತದೆ. ವಾಡ ಅಂದರೆ ಹಳ್ಳಿ ಅಂತಲೂ ಆಗುತ್ತೆ. ಹಾಂ,
ಆ ಭಾಗದಿಂದ ಬಂದು ತಮ್ಮನ್ನು ಈ ಕ್ಷೇತ್ರದಲ್ಲಿ ತೊಡಸ್ಕೊಂಡಿದ್ದೀರಿ. ಇವತ್ತು ವಾಹಿನಿಗೆ ಬಂದಿದ್ದೀರಿ, ದೂರದರ್ಶನ Chandana Vahini ಬಂದಿದ್ದೀರಿ, ತಮಗೆ ಪ್ರೀತಿಯ ಸ್ವಾಗತ. ಹಾಗೆ ನಮ್ಮೊಂದಿಗೆ ವಾದ್ಯ ಸಹಕಾರದಲ್ಲಿರುವಂಥ ಕಲಾವಿದರಿಗೆ ಮೊದಲಿಗೆ ಸ್ವಾಗತವನ್ನು ಕೋರೋಣ. ಮಾರುತಿ ಪ್ರಸಾದ್ರವರಿಗೆ, ತಬಲಾ ವಾದಕರಾದಂಥ ಮಾರುತಿ ಪ್ರಸಾದ್ರವರಿಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಡೋಲಕ್ ವಾದಕರಾದಂಥ ಶಿವಮಲ್ಲವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಉಮಾ ಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಕೊಳಲು ವಾದಕರಾದಂಥ ಶ್ರೀಯುತ ಗಣೇಶ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಿ gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ನಾಡಿನ ಹೆಸರಾಂತ ಗಾಯಕ ಸಂಯೋಜಕರು ಹಲವಾರು ಹಾಡುಗಳನ್ನು ಈ ನಾಡಿಗೆ ಕೊಟ್ಟಂಥ ಒಬ್ಬ ಪ್ರತಿಭಾವಂತ ಗಾಯಕ ಇದ್ದಾರೆ. ಅವ್ರನ್ನ ಅವರ ವಿಚಾರಗಳನ್ನು, ಅವರ ಸಂಗೀತದ ಪಯಣವನ್ನು ಮಾತಾಡ್ತಾ ಮಾತಾಡ್ತಾ ಅವರು ಸಂಯೋಜನೆ ಮಾಡಿರುವಂಥ ಅಪರೂಪದ ಹಾಡುಗಳನ್ನು ಇವತ್ತು ಕೇಳೋಣ. ಮೃತ್ಯುಂಜಯ ಸರ್, ಯಾವ ಗೀತೆಯೊಂದಿಗೆ ಕಾರ್ಯಕ್ರಮನ ಆರಂಭ ಮಾಡ್ತೀರಿ?
ಡಾಕ್ಟರ್ ಸಾಶಿ ಮರಳಯ್ಯ ಅವರ ಒಂದು ರಚನೆ. ಅವರು ಒಂದು ಗ್ರಾಮ ದೇವತೆ ಬನಶಂಕರಿ ಅವರ ಒಂದು ಸಾಸಲು ಗ್ರಾಮ, ಆ ಗ್ರಾಮಕ್ಕೆ ನಾನು ಭೇಟಿ ಕೊಟ್ಟಿದ್ದೆ ಅವ್ರ ಪ್ರಾಜೆಕ್ಟ್ ಮಾಡೋಕ್ಕೆ ಮುಂಚೆ. ಆ ಗ್ರಾಮದ ವಿಶೇಷತೆ ಅದನ್ನೆಲ್ಲ ನಾನು ಅವ್ರ ಜೊತೆ ಚರ್ಚೆ ಮಾಡಿ ಅಲ್ಲಿನ ಕೆಲವು ಹಾಡುಗಳನ್ನು ಮಾಡಿದ್ದೇನೆ. ಅದರಲ್ಲಿ ನನ್ನ ಪ್ರಿಯವಾದ ಹಾಡು ಸುವಿ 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 ಸುವಲಾಲಿ, ಸುವಿ ಸುವಾರಿ ಸುವಿ ಸುವಲಾಲಿ ಅಂತಂದ್ಬಿಟ್ಟು ಬಹಳ ಅವರ ಒಂದು ಆ ಪ್ರಾಂತ್ಯದಲ್ಲಿ ಬೆಳೀತಕ್ಕಂಥ ಬೆಳೆಗಳನ್ನು ಕುರಿತು ಆ ತಾಯಿ ಬನಶಂಕರಿಗೆ ಅರ್ಪಣೆ ಮಾಡಿದಂಥ ಗೀತೆ, ಅದನ್ನು ಮೊದಲು ಆಯ್ಕೆ ಆಗ್ತದೆ.
ಹ್ಞೂ ಹ್ಞೂ ಕೇಳೋಣಂತೆ ಕೇಳೋಣಂತೆ ನಿಮ್ಮ ಧ್ವನಿನಲ್ಲಿ ಅಪರೂಪದ ಸಾಶಿ ಮರುಳಯ್ಯನವರ ಒಂದು ರಚನೆ ಗೀತೆಯನ್ನು ಕೇಳೋಣ, ಆನಂದಿಸೋಣ.
Yes sir, yes sir. ಸುವಿ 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 ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ, ಸುವಿ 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 ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ, ಸುವಿ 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 ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ, ಸುವಿ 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 ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ. ಮಾಗಿ ಮುಗಿದು ರಾಗಿ ತುಂಬಿಸುವಲಾಲಿ, ನವಣೆ ಕವಣೆ ಆಡುವಾಗ ಸುವಲಾಲಿ, ಮಾಗಿ ಮುಗಿದು ರಾಗಿ ತುಂಬಿಸುವಲಾಲಿ, ನವಣೆ ಕವಣೆ ಆಡುವಾಗ ಸುವಲಾಲಿ, ತೆಂಗು ಬಿಗಿನಕ್ಕಾಗ ಸುವಲಾಲಿ, ಬಾಳೆ ತೋಳ ಬೀಸಿದಾಗ ಸುವಲಾಲಿ, ತೆಂಗು ಬಿಗಿನಕ್ಕಾಗ ಸುವಲಾಲಿ, ಬಾಳೆ ತೋಳ ಬೀಸಿದಾಗ ಸುವಲಾಲಿ, ಅಡಕೆ ಜಡಿಯ ಜಗ್ಗಿದಾಗ ಸುವಲಾಲಿ, ಅಡಕೆ ಕಾಳು ಮೂಡಿ ಒಳಗೆ ಸುವಲಾಲಿ, ಅಡಕೆ ಜಡಿಯ ಜಗ್ಗಿದಾಗ ಸುವಲಾಲಿ, ಮಡಿಕೆ ಕಾಳು ಮೂಡಿ ಒಳಗೆ ಸುವಲಾಲಿ, ಸುವಿ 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 ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ, ಸುವಿ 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 ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ. ಭತ್ತ ಮುತ್ತು ಚೆಲ್ಲುತ್ತಾವೆ ಸುವಲಾಲಿ, ಸಾಸ್ವೆ ಪಿಸ್ ಪಿಸನ್ನು ತಾವೆ ಸುವಲಾಲಿ, ಭತ್ತ ಮುತ್ತು ಚೆಲ್ಲುತ್ತಾವೆ ಸುವಲಾಲಿ, ಸಾಸ್ವೆ ಪಿಸ್ ಪಿಸನ್ನು ತಾವೆ ಸುವಲಾಲಿ, ಹಸ್ರಿನ ಮೇಲೆ ಹೆಸರು ಬರೆಯ ಸುವಲಾಲಿ, ಬನಶಂಕರಿ ಬರುತ್ತಾಳೆ ಸುವಲಾಲಿ, ಹಸ್ರಿನ ಮೇಲೆ ಹೆಸರು ಬರೆಯ ಸುವಲಾಲಿ, ಬನಶಂಕರಿ ಬರುತ್ತಾಳೆ ಸುವಲಾಲಿ, ಬನಶಂಕರಿ ಬರುತ್ತಾಳೆ ಸುವಲಾಲಿ, ಭಾಗ್ಯಾವತರು ತಾಳೆ ಸುವಲಾಲಿ, ಬನಶಂಕರಿ ಬರುತ್ತಾಳೆ ಸುವಲಾಲಿ, ಭಾಗ್ಯಾವತರು ತಾಳೆ ಸುವಲಾಲಿ, ಸುವಿ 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 ಸುವಲಾಲಿ, ಸುವಿ ಸುವಾರೆ ಸುವಿ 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 ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ, ಸುವಿ ಸುವಾರೆ ಸುವಿ ಸುವಲಾಲಿ.
ಎಂಥ ಅರ್ಥಗರ್ಭಿತವಾದಂಥ ಹಾಡು ಜೊತೆಗೆ ರಾಗ ಸಂಯೋಜನೆ. ಈ ಹಾಡನ್ನ ರಚನೆಕಾರರು ಸಾಸಿ ಮರುಳೈನವರು ಹಾಗೂ ರಾಗ ಸಂಯೋಜನೆ Mruthyunjaya Doddawada ಅವರು. ಈ ಎರಡು ಹೆಸರುಗಳನ್ನ ಹೇಳಲಿಲ್ಲ ಅಂತ ಸುಮ್ಮನೆ ಹಾಗೆ ಹಾಡು ಕೇಳಿದ್ರೆ ಇದೊಂದು ಅಪ್ಪಟ ಜನಪದ ಗೀತೆನೇ ಅನ್ನೋಷ್ಟರ ಮಟ್ಟಿಗಿದೆ ಅಲ್ವಾ?
ಧನ್ಯವಾದಗಳು ಸರ್.
ನೀವು ಕಂಪೋಸ್ ಮಾಡ್ತೀರಿ, ಇದೊಂದು ಒಂದು ಚಾಲೆಂಜಿಂಗ್ ವೃತ್ತಿ. ಕಂಪೋಸ್ ಮಾಡೋದು ಅಷ್ಟು ಸುಲಭ ಅಲ್ಲ.
Yes sir.
ಅದು ಕವಿಗಳ ಗೀತೆಗಳನ್ನ ಆಯ್ಕೆ ಮಾಡಿ ಕಂಪೋಸ್ ಮಾಡಿ ಅವ್ರಿಗೆ ಒಪ್ಸೋದಿದೆಯಲ್ಲ, ಅದಷ್ಟು ಸುಲಭನಾದ ವಿಚಾರ ಅಲ್ಲ. ಹೇಗೆ ಅನ್ನಿಸ್ತು ನಿಮಗೆ?
ಸರ್, ನಾನು ಆ್ಯಕ್ಚುಲಿ ಆರ್ಕೆಸ್ಟ್ರಾ ಸೆಳೆತದಿಂದ ಬಂದಿದ್ದೆ. ಆ್ಯಕ್ಚುಲಿ ಅಂದರೆ ಸಿನಿಮಾ ಹಾಡು ಹಾಡಬೇಕು ಅಂತ ನಾನು ಬೆಂಗಳೂರಿಗೆ ಬಂದಿದ್ದು.
ಹಾಂ ಹಾಂ ಹ್ಞೂ
ಅದರ ನಂತರ ದಿನಗಳಲ್ಲಿ ನನಗೆ ಈ ಕವಿಗಳ ಗೀತೆಗಳು ಮತ್ತು ಯಶವಂತ್ ಅವರು ಹಾಡ್ತಿದ್ದಂಥ ಶೈಲಿ ನನ್ನನ್ನು ತುಂಬ ಆಕರ್ಷಣೆಗೊಳಪಡಿಸಿ ನಾನು ಬ ಚಲನಚಿತ್ರ ಕ್ಷೇತ್ರಕ್ಕೆ ಸಂಗೀತ ನಿರ್ದೇಶಕನಾಗಿ ಹೋಗೋದನ್ನು ಬಿಟ್ಟು ಸುಗಮ ಸಂಗೀತಕ್ಕೆ ಸಂಗೀತ ನಿರ್ದೇಶಕನಾಗಿ ಬರಬೇಕು ಅಂತ ನನಗೆ ಈ ಅನಂತ ಸ್ವಾಮಿಯವ್ರ ಸಂಯೋಜನೆಗಳು ಬಹಳನೇ ಕಾಡ್ತಾಯಿದ್ವು.
ಹಾಂ ಹಾಂ ಸುಗಮ ಸಂಗೀತ. ಹಾಂ ಹಾಂ
ಸೊ ಹಾಗಾಗಿ ನಮಗೆ ಈ ಮೂಲತಃ Kannada ಮೀಡಿಯಮಲ್ಲಿ ಓದಿರೋದ್ರಿಂದ ಸೊ ಸಾಹಿತ್ಯ ನಮಗೆ ಅದರಲ್ಲಿ ಬಹಳ ಒಂಥರ ಅದರಲ್ಲಿ ತನ್ಮಯತೆಯಿಂದ ನಾವು ತೊಡಗಿಸ್ಕೊಳ್ತೀವಿ.
ತನ್ಮಯತೆ ಇರುತ್ತೆ. ಹೌದು ಹೌದು,
ಸೊ ಹಾಗಾಗಿ ಆ ಸಾಹಿತ್ಯದ ಜಾಡು ಹಿಡ್ಕೊಂಡು ಈಗ ನಾವು ಸಾಹಿತ್ಯ ಓದಿದ ತಕ್ಷಣವೇ ಅದು ಯಾವ ಲಯದಲ್ಲಿದೆ, ಆದರೆ ಅದಕ್ಕೆ ಯಾವ ಮಟ್ಟನ ನಾವು ಯಾವ ಟ್ಯೂನನ್ನು ಹಾಕಬೇಕು ಅಂತ.
ಲಯದಲ್ಲಿದೆ ಅಂತ ಗೊತ್ತು.
ಈ music composition is nothing but imagination.
Correct.
ಆ ಒಂದು ಸಂಯೋಜನೆ ಅನ್ನೋದು ಅದು ನೈಸರ್ಗಿಕವಾಗಿ ಬಂದ್ರೇ ಅದಕ್ಕೆ ಆ ಹಾಡು ಮತ್ತು ಆ ಸಾಹಿತ್ಯ ಎರಡೂ ಒಂದಕ್ಕೊಂದು ಯಾವಾಗ ಹೋಗುತ್ತೆ ಅಂತಂದರೆ, ಆ ಹಾಡಿನ ಲಯ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾದಾಗ ಮತ್ತು ಕವಿ ಏನು ಆಶಯದೊಂದಿಗೆ ಆ ಹಾಡನ್ನು ಬರೆದಿದ್ದಾನೆ ಅನ್ನೋದನ್ನು ನೀವು ನೀವು ಅದನ್ನು ಅರ್ಥೈಸ್ಕೊಂಡಾಗ ನೀವು ಅದಕ್ಕೆ ಸರಿಯಾದ ಸ್ವರಗಳನ್ನು ಜೋಡಿಸೋದಕ್ಕೆ ಸಾಧ್ಯ.
ಸಾಹಿತ್ಯ ಮತ್ತು ಸಂಗೀತ ಹಾಲು ಜೇನು ಬೆರೆತಂತೆ ಇರಬೇಕು ಅಂತ ಅಲ್ವಾ?
Yes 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 sir.
ಅದರಲ್ಲಿ ಭಾಳ ಒಳ್ಳೆಯ ಸಾಲುಗಳು ಏನನ್ಸುತ್ತು ಅಂದರೆ, ಸಾಸ್ವಿ ಪಿಸ್ ಪಿಸ್ ಅಂತಾವೆ,
ಸಾಸಿವೆ ಪಿಸ್ ಪಿಸ್ ಅನ್ನುತ್ತಾ.
ಪಿಸ್ ಪಿಸ್ ಅಂತ ಅಲ್ಲ, ಎಷ್ಟು ಚೆನ್ನಾಗಿದೆ ಅಲ್ಲ ಆ ಸಾಲುಗಳು.
ಎಸ್, ಭಾಳ ಚೆನ್ನಾಗಿ ಬರೆದಿದ್ದಾರೆ.
ಆ ಪ್ರಕೃತಿನ ಮತ್ತೆ ಆ ಹಾಡೇ ಕುಣಿತಾ ಇದೇನೋ ಅಂತ ಅನ್ನೋ ಭಾವನೆ.
Exactly exactly.
ಭಾಳ ಚೆನ್ನಾಗಿ ಸಂಯೋಜನೆ ಮಾಡಿದ್ರಿ, ಭಾಳ ಸೊಗಸಾಗಿ ಹಾಡಿದ್ರಿ, ಧನ್ಯವಾದಗಳು.
Thank you sir.
ಮುಂದಿನ ಹಾಡನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತೀರಿ ಮುಂದಿನ ಗೀತೆಯನ್ನು?
ಮತ್ತೊಬ್ಬ ನನ್ನ ಫೇವ್ರೆಟ್ ಕವಿ ಚಂದ್ರಶೇಖರ್ ಪಾಟೀಲ್ರು, ಚಂಪಾ ಅವ್ರದ್ದು ಚಂಪಾ ಅವ್ರದ್ದು ಒಂದು ಈ ಅಣ್ಣ ಮತ್ತು ತಂಗಿಯ ಒಂದು ಸಂಬಂಧದ ಕುರಿತು ಅಣ್ಣ ತಂಗಿಗೋಸ್ಕರ ಹಾಡುವಂಥ ಹಾಡು ಬಹಳ ಒಂಥರ ಮಾರ್ಮಿಕವಾಗಿದೆ.
ಚಂಪಾ ಅವರು. ಹಾಂ ಹಾಂ ಹ್ಞೂ
ನನಗೆ ನನ್ನ ಜೀವನದಲ್ಲಿ ನನ್ನ ತಂಗಿಯ ಪಾತ್ರ ಬಹಳ ದೊಡ್ಡದು. ನಾನು ಅವಳನ್ನ ಮಗು ಇದ್ದಾಗಿಂದ ಅವಳಿಗೆ ತಂದೆ ತಾಯಿಗೆ ನಾನೇ ಜೋಪಾನ ಮಾಡಿ ಅವಳು ಓದಿಸೋ ಜವಾಬ್ದಾರಿ ಕೂಡ ನನ್ನದೇ ಇತ್ತು, ಅವಳು ಮದುವೆ ಮಾಡೋ ಜವಾಬ್ದಾರಿ ಕೂಡ ನನ್ನದೇ ಇತ್ತು. ಹಾಗೆಯೇ ಆ ತಂಗಿ ಅಂದರೆ ನನಗೆ ಕಣ್ಣಂಚಲ್ಲಿ ನೀರು ಬರುತ್ತೆ. ಅಂದರೆ ಅವಳು ನನಗೆ ತಾಯಿ, ನನಗೆ ಸಹೋದರಿ, ನನ್ನ ಸ್ವತಃ ತಂಗಿಗೆ ರೇಣುಕಾ ನಿತಿನ್ ಅಂತ ಅವಳಿಗೆ ಈ ಹಾಡನ್ನು ಡೆಡಿಕೇಟ್ ಮಾಡ್ತೀನಿ.
ಹ್ಞೂ
ಚಂಪಾ ಅವರ ಈ ಹಾಡು ಪಕ್ಕಾ ಜನಪದ ಶೈಲಿಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಷೆಯ ಸೊಗಡನ್ನು ಈ ಹಾಡಲ್ಲಿ ನೀವು ಕಾಣ್ಬೋದು, ಕೇಳ್ಬೋದು ಮತ್ತು ಆಸ್ವಾದಿಸ್ಬೋದು.
ಭಾಳ ಸಂತೋಷ. ನಮಗೂ ಕೂಡ ಕುತೂಹಲ ಇದೆ, ಆ ಹಾಡನ್ನು ಕೇಳುವಂಥ ಕುತೂಹಲ ಇದೆ, ಕೇಳೋಣಂತೆ ಬನ್ನಿ. ಅಪರೂಪದ ಒಂದು ಅಣ್ಣ ತಂಗಿಯರ ಕುರಿತಾಗಿ ಒಂದು ಗೀತೆಯನ್ನು.
ನನ್ನ ಬಾನುಲಿಯನ್ನ ನಿನ್ನೆದೆಯಾಗಿಳಿಸಿಕೊಂಡು ಹಾಡಿದಿನಿ ನನ್ನ ಹಾಡ, ಹಾಡಿದಿ ನನ್ನ ಹಾಡ, ಏ ನನ್ನ ತಂಗ್ಯವ್ವ ಪಡೆದೀದಿ ಅಣ್ಣಾನ ಎದಿಗೂಡ, ಪಡೆದೀದಿ ಅಣ್ಣನ ಎದಿಗೂಡ, ಪಡೆದೀದಿ ಅಣ್ಣಾನ ಎದಿಗೂಡ.
ಜೇನಿನಂತ ಜೀವ ನಿನ್ನದು, ಆದರೂ ಬರಿಯ ದುಃಖದ ಮಣ್ಣ ಮುಕ್ಕಿದೆ. ಆ ಜೇನಿನಂತ ಜೀವ ನಿನ್ನದು, ಆದರೂ ಬರಿಯ ದುಃಖದ ಮಣ್ಣ ಮುಕ್ಕಿದಿ, ಬರಿಯ ದುಃಖದ ಮಣ್ಣ ಮುಕ್ಕಿದಿ ನನ್ನ ತಂಗಿ, ಮಂದಿಯ ಸಲುವಾಗಿ ನಕ್ಕಿದಿ, ಮಂದಿಯ ಸಲುವಾಗಿ ನಕ್ಕಿದಿ. ನನ್ನ ಬಾನುಲಿಯನ್ನ ನಿನ್ನೆದೆಯಾಗಿಳಿಸಿಕೊಂಡು ಹಾಡಿದಿ ನೀ ನನ್ನ ಹಾಡ, ಹಾಡಿದಿ ನನ್ನ ಹಾಡ. ಏ ನನ್ನ ತಂಗ್ಯವ್ವ, ಪಡೆದೀದಿ ಅಣ್ಣಾನ ಎದಿಗೂಡ, ಪಡೆದೀದಿ ಅಣ್ಣನ ಎದಿಗೂಡ. ಹಿಂದಿನ ಜಲುಮಾದ ಸುದ್ದಿ ಯಾರಿಗೆ ಗೊತ್ತು, ಇಂದು ನಾವಾಗೇವಿ ಅಣ್ಣ ತಂಗಿ. ಹಿಂದಿನ ಜಲುಮದ ಸುದ್ದಿ ಯಾರಿಗೆ ಗೊತ್ತು, ಇಂದು ನಾವಾಗೇವಿ ಅಣ್ಣ ತಂಗಿ, ಇಂದು ನಾವಾಗೇವಿ ಅಣ್ಣ ತಂಗಿ. ತಂಗಿ ನಗು ನಗುತ್ತಾ ಬಾಳೋಣು ಉಗುಳು ನುಂಗಿ, ನಗ ನಗುತ್ತಾ ಬಾಳೋಣು ಉಗುಳು ನುಂಗಿ. ನನ್ನ ಬಾನುಲಿಯನ್ನ ನಿನ್ನೆದೆಯಾಗಿಳಿಸಿಕೊಂಡು ಹಾಡಿದಿ ನೀ ನನ್ನ ಹಾಡ, ಹಾಡಿದಿ ನನ್ನ ಹಾಡ. ಏ ನನ್ನ ತಂಗ್ಯವ್ವ, ಪಡೆದೀದಿ ಅಣ್ಣಾನ ಎದಿಗೂಡ, ಪಡೆದೀದಿ ಅಣ್ಣಾನ ಎದಿಗೂಡ.
ತನ್ನೆದೆಯ ಕಡಲನ್ನ ಕಡೆದು ಕವನ ಕಟ್ಟಿ ನಿನ್ನಣ್ಣ ನಿನ ದುಃಖ ಮರಿಸ್ಯಾನೋ. ತನ್ನೆದೆಯ ಕಡಲನ್ನ ಕಡೆದು ಕವನ ಕಟ್ಟಿ ನಿನ್ನಣ್ಣ ನಿನ ದುಃಖ ಮರಿಸ್ಯಾನೋ, ನಿನ್ನಣ್ಣ ನಿನ ದುಃಖ ಮರೆಸ್ಯಾನೋ ತಂಗ್ಯವ್ವ, ನಿನ್ನ ಕಣ್ಣೀರ ವರಿಸ್ಯಾನೋ, ನಿನ್ನ ಕಣ್ಣೀರ ವರಿಸ್ಯಾನೋ. ನನ್ನ ಬಾನುಲಿಯನ್ನ ನಿನ್ನೆದೆಯಾಗಿಳಿಸಿಕೊಂಡು ಹಾಡಿದಿ ನೀ ನನ್ನ ಹಾಡ, ಹಾಡಿದಿ ನನ್ನ ಹಾಡ, ಏ ನನ್ನ ತಂಗ್ಯವ್ವ ಪಡೆದೀದಿ ಅಣ್ಣಾನ ಎದಿಗೂಡ, ಪಡೆದೀದಿ ಅಣ್ಣಾನ ಎದಿಗೂಡ, ಪಡೆದೀದಿ ಅಣ್ಣಾನ ಎದಿಗೂಡ.
ನನ್ನದೇ ಭಾವನೆಗಳನ್ನು ಕಡಿದು ಪದಗಳನ್ನು ಮಾಡಿ ನಿನ್ನ ಮನಸ್ಸಿನ ಇದನ್ನು ತಲ್ ತಣಿಸ್ತೀನಿ ಅಂತ ಹೇಳುವಂಥ ಅಣ್ಣನ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅಷ್ಟೇ ಸೊಗಸಾಗಿ ರಾಗ ಸಂಯೋಜನೆಯೂ ಮಾಡಿದಿರಿ. ಬಹುತೇಕ ನಾನು ಮೊದಲೇ ಹೇಳಿದಾಗೆ ಸುಗಮ ಸಂಗೀತ ಅನ್ನೋದು ಸುಗಮ, ಸರಳ ಅಲ್ವಾ?
Sir, yes sir,
ಅಷ್ಟೇ ಸರಳವಾಗಿ ಅದನ್ನು ಅರ್ಥ ಮಾಡಿಸುವಂಥ ಒಂದು ಪ್ರಕ್ರಿಯೆ.
yes.
ಕವಿಯ ಭಾವನೆಗಳನ್ನು ಭಾಳ ವ್ಯತ್ಯಾಸ ಏನಿಲ್ಲ ಜನಪದಕ್ಕೂ ಮತ್ತು ಸುಗಮ ಸಂಗೀತಕ್ಕೂ ಭಾವಗೀತೆಗಳಿಗೂ.
ಜನಪದ ನಮಗೆ ಮೂಲನೇ ಜನಪದ. ಯಾವುದೇ ಒಂದು ಸಂಗೀತ ಪ್ರಕಾರ ಇರ್ಬೋದು, ಮೂಲನೇ ಜನಪದ.
ಹೌದು ಹೌದು
ಏನಿಲ್ಲ, ನೀವು ಆ ಸಾಲುಗಳನ್ನು ನಿಮ್ಮ ಎದೆಯಾಗಿ ಇಳಿಸ್ಕೊಂಡು ಹೊಮ್ಸಿ, ಅದೇ ಭಾವ ಭಾವನೆ.
ಅಲ್ವಾ? ಅಷ್ಟೆ ಅಷ್ಟೆ
ಭಾವಗೀತೆ ಅಂದರೆ ಏನು? ಭಾವನೆಗಳ ಒಂದು ಆಗರ ಅದು.
ಅಲ್ವಾ?
ಆ ಭಾವನೆಗಳನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವ್ಯಕ್ತಪಡಿಸ್ತಾರೆ. ಸೊ ಆದರೆ ವಿಶೇಷವಾಗಿ ಕವಿಯ ಆಶಯಕ್ಕೆ ಪೂರಕವಾಗಿ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದ್ರೆ ಅದೇ ಭಾವಗೀತೆ.
ಅಷ್ಟೆ. ಅದು ಜನಪದರು ಅವರ ಹೆಸರಿರೋದಿಲ್ಲ, ಕವಿಗಳ ಹೆಸರಿರುತ್ತೆ.
ಹೆಸರು ಅದೇ
ಆದರೆ ಅವರಿಬ್ಬರು ಭಾವನೆಗಳು ಒಂದೇ ಆಗಿರುತ್ತೆ, ಅಪಾರವಾದ ಭಾವನೆಗಳು.
ಅಪಾರವಾದ ಭಾವನೆಗಳದು. ಯಾಕಂದರೆ ಅನುಭವದ ಆಳದಿಂದ ಬಂದಂಥ ಒಂದು ಭಾವನೆಗಳು ಜನಪದರದ್ದು.
ಹೌದು ಹೌದು. ಈ ಸುಗಮ ಸಂಗೀತದ ಬಗ್ಗೆ ಮಾತಾಡೋಣ, ಯಾಕೆಂದರೆ ಸುಗಮ ಸಂಗೀತದ ವಿಚಾರಗಳು ತುಂಬ ಇದೆ. ನೀವು ಈ ಕ್ಷೇತ್ರದಲ್ಲಿ ಬಂದು ತೊಡಸ್ಕೊಂಡಾಗ ಹಲವಾರು ಎಡರು ತೊಡರುಗಳು ಇದ್ದೇ ಇರ್ತವೆ ಅಲ್ವಾ?
ಖಂಡಿತ ಖಂಡಿತ.
ಹೇಗೆ ಇದನ್ನೆಲ್ಲ ಸಹಿಸ್ಕೊಂಡು ತಾವು ಈ ಪಯಣನ ಮುಂದುವರಿಸಿದ್ರಿ?
ಏನಿಲ್ಲ ಸರ್, ನನಗೆ ಮೊದಲು ಬಂದಾಗ ಅದು ಇವನು ಯಾವುದೋ ಆರ್ಕೆಸ್ಟ್ರಾಯಿಂದ ಬಂದವನು ಅಂತಂದರೆ, ನಾನು ಮಂಜುಳಾ ಗುರುರಾಜ್ ಅವರ ಆರ್ಕೆಸ್ಟ್ರಾದಲ್ಲಿದ್ದೆ. ಆರ್ಕೆಸ್ಟ್ರಾಯಿಂದ ಬಂದವನು ಇವನೇನೋ ಸಿನಿಮಾ ಹಾಡುಗಳ ಥರ ಮಾಡ್ತಾನೆ, ಇವನೇನೋ ಒಂದು ನಾಲ್ಕು ಹಾಡು ಹಾಡ್ತಾನೆ, ಒಂದು ಒಂದು ಎರಡು ಸಿ ಡಿ ಮಾಡಿ ಹೊಟ್ಟೋಗ್ತಾನೆ ಅಂತೆಲ್ಲ ಆಪಾದನೆಗಳಿತ್ತು. ಆಮೇಲೆ ನಂದು ನೈಜವಾಗಿ ಭಗವಂತ ನನಗೆ ಕೊಟ್ಟಿರುವಂಥ ಧ್ವನಿಯ ಒಂದು ನೈಜತೆ ಏನಿದೆ ಅಂತಂದರೆ ಅದು ಓಪನ್ ಸಿಂಗಿಂಗ್.
ಫೋಕ್, ಜನಪದ.
ಅಂದರೆ ಸಾಮಾನ್ಯವಾಗಿ ನನಗೆ ಸೂಟ್ ಆಗುವಂಥದ್ದು ಎತ್ತರದ ಸ್ಥಾಯಿಯಲ್ಲಿ ಹಾಡುವಂಥ ಹಾಡುಗಳನ್ನು ನಾನು ಹಾಡ್ತಾ ಪ್ರಾರಂಭದಲ್ಲಿ, ಅಶ್ವತ್ಥರ ಹಾಡುಗಳನ್ನು ಹಾಡ್ತಾ ಪ್ರಾರಂಭದಲ್ಲಿ ನನ್ನ ಜರ್ನಿ ಪ್ರಾರಂಭ ಮಾಡಿದೆ. ಕಿರಿಸ್ತಾನೆ ಅಂತ ಇದ್ದರು. ಅದಕ್ಕೆ ಇಂಥ ಮೆಲೋಡಿ ಹಾಡುಗಳನ್ನು ಕಂಪೋಸ್ ಮಾಡ್ತೀನಿ. ಅಂದರೆ ನಮಗೆಲ್ಲ ಒಂದು ಗೊತ್ತಿರುತ್ತೆ. ಅಂದರೆ ಯಾವ್ಯಾವುದು ಅಂದರೆ ಈಗ ಎಲ್ಲರೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಥರ ಹಾಡೋಕ್ಕಾಗಲ್ಲ, ಎಲ್ಲರೂ ಪಿ ಬಿ ಶ್ರೀನಿವಾಸ್ ಥರ ಹಾಡೋಕ್ಕಾಗಲ್ಲ.
ಹೌದು,
ಅದು ಧ್ವನಿ ಪೆಟ್ಟಿಗೆ ಅನ್ನೋದು ಭಗವಂತನ ಒಂದು ಕರುಣೆ ಅದು.
ಒಬ್ಬೊಬ್ರಿಗೊಂದೊಂದು.
ಅಂದರೆ ಒಂದೊಂದು ಜೀವಿಗೂ ಅದರದೇ ಆದ ಒಂದು ವೈಶಿಷ್ಟ್ಯತೆ ಇರುತ್ತೆ.
ಹೌದು ಹೌದು,
ಬಟ್ ನನಗೇನು ವೈಶಿಷ್ಟ್ಯತೆ ಇದೆ ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡು ಅದನ್ನು ನೀವು ಅದಕ್ಕೆ ಪೂರಕವಾಗಿ ನೀವು ಕೆಲಸ ಮಾಡ್ಕೊಂಡು ಹೋದಾಗ ನಿಮಗೇನು ಬೇಕೋ ಅದು ದಕ್ಕತ್ತೆ. ಅದು ಬಿಟ್ಬಿಟ್ಟು ನಾನು ಇನ್ಯಾರನ್ನೋ ಇಮಿಟೇಟ್ ಮಾಡ್ತೀನಿ ಅಥವಾ ಯಾರೋ ಏನೋ ಅಂತಾರೆ ಅಂತಂದ್ಬಿಟ್ಟು ಅದಕ್ಕೆ ವಿರುದ್ಧವಾದ ದಿಕ್ಕಿನಲ್ಲಿ ಹೋಗ್ತೀನಿ, that is not a way. So ಹಾಗಾಗಿ ನನ್ನ ಒಂದು ಪಾಸಿಟಿವ್ ಏನು, ನನ್ನ ಒಂದು ನೆಗೆಟಿವ್ ಏನು ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡು ಅದಕ್ಕೆ ಪೂರಕವಾಗಿ ಎಲ್ಲ ಕವಿಗಳ ಒಂದು ಸಾಲುಗಳಿಗೆ, ಶ್ರೇಷ್ಠ ಕವಿಗಳ ಎಲ್ಲ ಸಾಲುಗಳಿಗೆ ನಾನು ನನ್ನ ಕೆಲಸ ನಾನು ಮಾಡ್ತಾ ಹೋದೆ.
ನೀವು ಕಂಡುಕೊಂಡ್ರಿ.
ಅಲ್ಲಿ ಒಂದು ಸಾಮ್ರಾಜ್ಯವನ್ನು ಕಟ್ಕೊಂಡೆ.
ಭಾಳ ಭಾಳ ಒಳ್ಳೆಯ ಪಯಣ. ಮುಂದೆ ಮಾತಾಡೋಣ ಅಂತ ಮತ್ತೊಂದು ಗೀತೆಯನ್ನು ಕೇಳೋಣ. ಯಾವ ಗೀತೆಯನ್ನು ಹಾಡ್ತೀರಿ?
ಡಾಕ್ಟರ್ ಕಾವ್ಯಂ ಶ್ರೀನಿವಾಸ ಮೂರ್ತಿಯವರ ಸಿಹಿಯು ಇರುವ ತನಕ ಇರುವೆಗಳು ನೋಡುವ ನೂರು.
ಭಾಳ ಇಷ್ಟ ನನ್ನ ಅವರ ಹಾಡುಗಳು ಎಷ್ಟು ಚೆನ್ನಾಗಿ ಬರೀತಾರೆ ಅಂತಂದರೆ, ನನಗೆ ಮೇಷ್ಟ್ರು ಕೂಡ ಅವರು.
ಅರೇ ವಾ, ಕ್ಯಾ ವೆರಿ ನೈಸ್.
ಹಾಂ ಹೌದು, ಅವರ ಹಾಡುಗಳಂದರೆ ಭಾಳ ಇಷ್ಟ. ನೀವು ಅವ್ರ ಒಡನಾಟ ತುಂಬ ಇದೆ.
ಇಲ್ಲ, ನನ್ನ ಆತ್ಮೀಯ ಸ್ನೇಹಿತರವರು.
ಈಗ ಆ ಗೀತೆಯನ್ನು ಕೇಳೋಣಂತೆ.
ಎಸ್ ಸರ್, ಸಿಹಿಯು ಇರುವ ತನಕ ಇರುವೆಗಳು ನೂರು, ಸಿಹಿಯು ಮುಗಿದ ಬಳಿಕ ಅಲ್ಲಿರುವರು ಯಾರು. ಎಲ್ಲಿವರೆಗೂ ನಿನ್ನ ಹತ್ರ ದುಡ್ಡು, ನೇಮು, ಫೇಮ್ ಇರುತ್ತೋ, ಜನ ಅಧಿಕಾರ ಇರುತ್ತೋ, ಜನ ನಿನ್ನ ಸುತ್ತ ಇರ್ತಾರೆ.
ಹೌದು ಹೌದು, ಎಲ್ಲ ಇರ್ತಾರೆ.
ಅದು ಇಲ್ಲ ಅಂದಾಗ ಯಾರು ಇರಲ್ಲ ಅಂತ ಒಂದು ಫಿಲಾಸಫಿ ಹೇಳುವಂಥ ಹಾಡು.
ಕರೆಕ್ಟ್.
Thanks, ಒಳ್ಳೆ ಹಾಡು ಕೊಟ್ಟಿದ್ದಕ್ಕೆ thanks to Kavyam. ಕಾನ್ ಕಾನ್ ಒತ್ತಿ ಒತ್ತಿ ಬೆಳಕನ್ ಸೈಸದ್ ಗೂಬೆ ಮುತ್ತಿ, ಹೇ ಕಾನ್ ಕಾನ್ ಒತ್ತಿ ಒತ್ತಿ ಬೆಳಕನ್ ಸೈಸದ್ ಗೂಬೆ ಮುತ್ತಿ, ದೀಪ ಹರ್ತು ಸುತ್ತು ಕತ್ಲು ಒಳ್ಳೆ ಗ್ರಚರ್ವಾಯ್ತಲ್ಲಪ್ಪ, ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಸಂಗಯ್ಯ.
ಹರಿಶ್ಚಂದ್ರ ಸುಡ್ಗಾಡ್ಗೋದ, ಸೀತಾಮಾತೆ ಭೂಮಿ ಹೊಕ್ಳು. ಹರಿಶ್ಚಂದ್ರ ಸುಡ್ಗಾಡ್ಗೋದ, ಸೀತಾಮಾತೆ ಭೂಮಿ ಹೊಕ್ಳು. ಧರ್ಮರಾಯ ಕಾಡ್ಬಿದ್ದೋದ, ಎಲ್ಲಿಗೆ ಬಂತು ಸಂಗಯ್ಯ? ಧರ್ಮರಾಯ ಕಾಡ್ಬಿದ್ದೋದ, ಎಲ್ಲಿಗೆ ಬಂತು ಸಂಗಯ್ಯ? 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 ಬುದ್ಧ ಬಂದ ನಡಬೆ ತಿಂದ, ಕ್ರಿಸ್ತಪ್ಪನೂನೇ ಶಿಲುಬೆಗೇರ್ದ. ಬುದ್ಧ ಬಂದವ ನಣಬೆ ತಿಂದ, ಕ್ರಿಸ್ತಪ್ಪನೂನೇ ಶಿಲುಬೆಗೇರ್ದ. ಗಾಂಧಿ ತಾತ ಗುಂಡು ತಿಂದೋದ, ಎಲ್ಲಿಗೆ ಬಂತು ಸಂಗಯ್ಯ? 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 ಅಲ್ಲಂ ಪ್ರಭುನ್ ಅಡ್ರೆಸ್ ಎಲ್ಲಿ, ಶರಣರನ್ನವ್ರು ಎಲ್ಲಿವ್ರಿನ್ನು? ಅಲ್ಲಂ ಪ್ರಭುನ್ ಅಡ್ರೆಸ್ ಎಲ್ಲಿ, ಶರಣರನ್ನೋರೆಲ್ಲಿವ್ರಿನ್ನು? ಬಸವಣ್ಣನ್ನೇ ಓಡಿಸ್ಬಿಟ್ರು, ಎಲ್ಲಿಗೆ ಬಂತು ಸಂಗಯ್ಯ? ಬಸವಣ್ಣನ್ನೇ ಓಡಿಸ್ಬಿಟ್ರು, ಎಲ್ಲಿಗೆ ಬಂತು ಸಂಗಯ್ಯ? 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 ಮುಳ್ಳಿನ ಮೇಲೆ ನಿಂತಿದ್ದೀನಿ, ಬಿಸಿಲಿಂದಗೆ ತಿಂತಿದ್ದೀನಿ. ಮುಳ್ಳಿನ ಮೇಲೆ ನಿಂತಿದ್ದೀನಿ, ಬಿಸಿಲಿಂದಗೆ ತಿಂತಿದ್ದೀನಿ. ಪೈಯೋರ್ ಮಾತು ನುಗ್ತಿದ್ದೀನಿ, ಎಲ್ಲಿಗೆ ಬಂತು ಸಂಗಯ್ಯ? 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 ಹೊಟ್ಟೆಗನ್ನ ಸಿಕ್ಕಂಗಿಲ್ಲ, ಮರ್ಯಾದೆನು ಉಳಿಯಂಗಿಲ್ಲ. ಹೊಟ್ಟೆಗನ್ನ ಸಿಕ್ಕಂಗಿಲ್ಲ, ಮರ್ಯಾದೆನು ಉಳಿಯಂಗಿಲ್ಲ. ಜೀವ ಉಳಿಸೋದೊಂದೇ ಖಬರ, ಎಲ್ಲಿಗೆ ಬಂತು ಸಂಗಯ್ಯ?
ಜೀವ ಉಳಿಸೋದೊಂದೇ ಖಬರ, ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಸಂಗಯ್ಯ, ಎಲ್ಲಿಗೆ ಬಂತು ಸಂಗಯ್ಯ. ಕಾನ್ ಕಾನ್ ಒತ್ತಿ ಒತ್ತಿ ಬೆಳಕನ್ ಸಹಿಸದ ಗೂಬೆ ಮುತ್ತಿ, ಕಾನ್ ಕಾನ್ ಒತ್ತಿ ಒತ್ತಿ ಬೆಳಕನ್ ಸಹಿಸದ ಗೂಬೆ ಮುತ್ತಿ, ದೀಪ ಅರ್ತು ಸುತ್ತು ಕತ್ಲು ಒಳ್ಳೆ ಕ್ರಾಚಾರವಾಯ್ತಲ್ಲಪ್ಪ, ಎಲ್ಲಿಗೆ ಬಂತು ಸಂಗಯ್ಯ, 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 ಎಲ್ಲಿಗೆ ಬಂತು ಸಂಗಯ್ಯ.
ಮೂರ್ತಿ ಪೂಜೆನೇ ಬೇಡ ಅಂತ ಹೇಳ್ತಿದ್ದ ಬಸವಣ್ಣವ್ರನ್ನೇ ಮೂರ್ತಿ ಮಾಡ್ಕೊಂಡು ಕಾಲಕ್ಕೆ ಬಂದಿದ್ದೀವಿ ಅಂತ ಅಲ್ವಾ?
Yes sir,
ಹೌದು, ಭಾಳ ಅದ್ಭುತವಾಗಿ ಸಂಯೋಜನೆ ಮಾಡಿದ್ರಿ.
yes sir,
ಅದು ಸೊಗಸಾದ ಹಾಡು ಕೂಡ ಇದು.
yes sir.
ಇದೇ ರೀತಿಯ ಹಲವಾರು ಗೀತೆಗಳು ಅಲ್ಲೇ ಸುಳಿದಾಡ್ತಾ ಇತ್ತು ನನಗೆ. ಕಾಲ್ ಕಾಲ್ ಹೊತ್ತಿ ಒತ್ತಿ.
ಇದನ್ನು ಆ್ಯಕ್ಚುಲಿ ಮೈಸೂರು ಅನಂತ ಸ್ವಾಮಿ ಅವರು ಮಂಡ್ಯದ ಸುಗಮ ಸಂಗೀತ ಸಮ್ಮೇಳನಕ್ಕೋಸ್ಕರ ಕಂಪೋಸ್ ಮಾಡಿದ್ದಿದ್ದು.
ಹಾಂ ಹಾಂ ಹಾಂ
ಅದಾದಮೇಲೆ ನಾನು ಜೆ ಎಸ್ ಸಿದ್ಧಲಿಂಗಯ್ಯನವರ ಒಂದು ಸ್ವತಂತ್ರ ಸಿ ಡಿ ಮಾಡಬೇಕಾದ ಸಂದರ್ಭದಲ್ಲಿ ಈ ಹಾಡನ್ನು ನಿಮ್ಮ ಸಿ ಡಿನಲ್ಲಿ ಹಾಕ್ಕೊಳ್ಳಿ ಅಂತಂದರು.
ಹ್ಞೂ ಹ್ಞೂ
ಅವಾಗ ಅದು ಮೈಸೂರು ಅನಂತ ಸ್ವಾಮಿಯವರ ಸಂಯೋಜನೆ ಮತ್ತು ಅದು ಯಾವ ಕಂಪ್ನಿಗಳಲ್ಲಿ ರೈಟ್ಸ್ ಇದೆಯೋ ಗೊತ್ತಾಗಲ್ಲ, ರೈಟ್ಸ್ ಪ್ರಾಬ್ಲಮ್, ಕಾಪಿರೈಟ್ ಪ್ರಾಬ್ಲಮ್ ಬರೋದು ಬೇಡ ಅಂತ ಹೇಳಿ ಮಾಡಿದೆ. ನಾನು ಮತ್ತೆ ಮುದುಕೃಷ್ಣ ಅವ್ರ ಜೊತೆ ಚರ್ಚೆ ಮಾಡಿ ಮತ್ತೆ ಅದನ್ನು ರೀಕಂಪೋಸ್ ಮಾಡಿದೆ.
ಹ್ಞೂ ಹ್ಞೂ
ಮಾಡಿ ಮತ್ತು ಸಿದ್ಧಲಿಂಗಯ್ಯನವ್ರ ಜೊತೆ ಚರ್ಚೆ ಮಾಡಿದಾಗ ಅದರಲ್ಲಿ ಒಂದು ವಿಚಾರ ಏನು ಕಂಡು ಬಂತು ಅಂದರೆ, ಅದರಲ್ಲಿ ಕಾನ್ ಕಾನ್ ಒತ್ತಿ ಒತ್ತಿ ಹೈಲೈಟ್ ಆಗೋದಲ್ಲ, ಬಟ್ ಈ ಹಾಡಿನ ಒಂದು ಎಳೆ ಏನಿದೆ ಅಂತಂದರೆ ಎಲ್ಲಿಗೆ ಬಂತೋ ಸಂಗಯ್ಯ ಅನ್ನೋದು ಹೈಲೈಟ್ ಆಗಬೇಕಿತ್ತು ಹಾಡಲ್ಲಿ ಅಂತ ಅವ್ರಿಗೊಂದು ಸಣ್ಣ ಒಂದಿತ್ತು.
ಹಾಂ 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 ಹ್ಞೂ
ಸೊ ಹಾಗಾಗಿ ಅದನ್ನು ಮರು ಸಂಯೋಜನೆ ಮಾಡಿದಾಗ ಎಲ್ಲಿಗೆ ಬಂತು ಸಂಗಯ್ಯ ಅನ್ನೋದನ್ನೇ ಹೈಲೈಟ್ ಆಗೋ ಥರ ಕಂಪೋಸ್ ಮಾಡಿದ್ದು. ಸೊ ಹಾಗಾಗಿ ಅವರು ಸಿದ್ಧಲಿಂಗಯ್ಯನವರು ಭಾಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಹೌದು ಹೌದು ಹೌದು. ಜನಪದ ಹೋರಾಟ ಹಾಡುಗಳು ತುಂಬ ಕೇಳ್ತಾ ಇರ್ತೀವಿ ಈ ಥರದ್ದೆಲ್ಲ.
ಹಾಂ ಸರ್.
ಭಾಳ ಸೊಗಸಾದ ಸಂಯೋಜನೆ ಮತ್ತು ಹಾಡು ಸಾಹಿತ್ಯ ಕೂಡ. ಧನ್ಯವಾದಗಳು. ದೂರದರ್ಶನ gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿಗೆ ಕಾರ್ಯಕ್ರಮಕ್ಕೆ ತಾವು ಬಂದು ತಮ್ಮ ಸಮಯವನ್ನು ಇಲ್ಲಿ ಕೊಟ್ಟು ಒಳ್ಳೊಳ್ಳೆ ಹಾಡುಗಳನ್ನು ಹಾಡಿ ರಂಜಿಸಿದಿರಿ. ನಿಮಗೆ ವಾಹಿನಿ ಪರವಾಗಿ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೂ ವಾದ್ಯವೃಂದದ ಎಲ್ಲ ಮಿತ್ರರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ.